ನಿಮಗೆಲ್ಲ ನಾನು ಇವತ್ತು ಒಂದು ಕತೆ ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಆ ಕತೆ ಏನಪ್ಪ ಅಂದರೆ, ಒಂದೂರಲ್ಲಿ ಒಬ್ಬ ರೈತ ಇರ್ತಾನೆ. ಆ ರೈತ ತನ್ನ ಜಮೀನಲ್ಲಿ ದಿನನಿತ್ಯದ ಕೆಲಸಗಳನ್ನ ಮುಗಿಸ್ಕೊಂಡು ಸಂಜೆ ಮನೆಗೆ ಹೋಗ್ತಾ ಇರ್ತಾನೆ. ಆ ಹೊಲದಲ್ಲಿ ಒಂದು ಹಾವು ಮತ್ತು ಒಂದು ಇಲಿ ವಾಸ ಮಾಡ್ತಾ ಇತ್ತು. ಹಾಗೆ ಒಂದು ದಿನ ಮನೆಗೆ ಹೋಗ್ಬೇಕಂದ್ರೆ ರೈತನಿಗೆ ಏನಾಗುತ್ತೆ ಅಂದರೆ ಒಂದು ಹಾವು ಕಚ್ಚುತ್ತೆ. ಆದರೆ ಅವಾಗ ರೈತ ನೋಡೋದು ಒಂದು ಇಲಿನ. ಅಂದರೆ ಅಲ್ಲಿ ಒಂದು ಹಾವು ಮತ್ತು ಒಂದು ಇಲಿ ಎರಡೂ ಇರುತ್ತೆ. ಆದರೆ ರೈತನಿಗೆ ಕಚ್ಚಿರೋದು ಹಾವು. ರೈತನಿಗೆ ಆ ಒಂದು ಹಾವು ಕಣ್ಣಿಗೆ ಕಾಣಿಸಲ್ಲ, ಇಲಿ ಮಾತ್ರ ಕಾಣಿಸುತ್ತೆ. ರೈತ ಏನು ಮಾಡ್ತಾನೆ ಅಂದರೆ, ಓ ನನಗೆ ಇಲಿ ಕುಟುಕಿದೆ ಅಂತ ಹೇಳಿ ಏನೂ ಗಾಬರಿ ಆಗಿದ್ದಾರೆ ಸೀದಾ ಮನೆಗೆ ಹೋಗ್ಬಿಟ್ಟು ಆ್ಯಸ್ ಯೂಶ್ವಲ್ ಊಟ ಮಾಡಿಬಿಟ್ಟು ಮಲ್ಕೊಂಡು ಮತ್ತೆ ಬೆಳಿಗ್ಗೆ ಎದ್ದು ತನ್ನ ಕೆಲಸಕ್ಕೆ ತಾನು ಹೋಗ್ತಾ ಇರ್ತಾನೆ. ಆದರೆ ಇಲ್ಲಿ ರೈತನ ಅದೃಷ್ಟ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಅವನಿಗೆ ಕಚ್ಚಿರುವಂಥ ಹಾವು ಏನಿರುತ್ತೆ ಅದು ಅಂಥ ಪರಿ ವಿಷಕಾರಿ ಹಾವು ಆಗಿರಲ್ಲ, ಅಂದರೆ ಅಷ್ಟೊಂದು ವಿಷಕಾರೋ ಹಾವು ಆಗಿರಲ್ಲ. ಅದಕ್ಕಾಗಿ ರೈತನಿಗೆ ಯಾವುದೇ ರೀತಿಯ ಎಫೆಕ್ಟ್ ಆಗಿರಲ್ಲ. ಹೀಗೆ ಇದೇ ರೀತಿ ಕಂಟಿನ್ಯೂ ಆಗ್ತಾ ಇರುತ್ತೆ. ರೈತ ತನ್ನ ಹೊಲದಲ್ಲಿ ತನ್ನ ಕೆಲಸ ಮಾಡಿಕೊಂಡು ಮನೆಗೆ ಹೋಗ್ತಾ ಬರ್ತಾ ಇರ್ತಾನೆ. ಕೆಲವು ದಿನಗಳ ನಂತರ ಅದೇ ರೈತ ತನ್ನ ಹೊಲದಲ್ಲಿ ಕೆಲಸ ಮಾಡಿಕೊಂಡು ಮತ್ತೆ ಮನೆಗೆ ಹೋಗ್ಬೇಕಂದ್ರೆ ಈ ಸಲ್ತ ಏನಾಗುತ್ತಪ್ಪ ಅಂದರೆ, ಈ ಸಲ್ತ ಅವನಿಗೆ ಇಲಿ ಕಚ್ಚುತ್ತೆ. ಇಲಿ ಕಚ್ಚಿಬಿಟ್ಟು ಓಡೋಗ್ಬಿಡುತ್ತೆ. ಅಲ್ಲಿ ಇನ್ನೊಂದು ಹಾವನ್ನ ನೋಡ್ತಾನೆ ರೈತ. ಹಾವನ್ನ ನೋಡ್ಕೊಂಡ್ಬಿಟ್ಟು ಅವನಿಗೆ ಫುಲ್ ಶಾಕ್ ಆಗುತ್ತೆ, ನನಗೆ ಹಾವು ಕಚ್ಚಿದೆ ಅಂತ ಹೇಳಿ ಬೇಗ ಬೇಗ ಮನೆಗೆ ಹೋಗಿ ಹೇಳ್ತಾನೆ. ಮನೆಯಲ್ಲಿ ಎಲ್ಲರೂ ಹೇಳ್ತಾನೆ. ಅವರು ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಹಾಸ್ಪಿಟ್ಲಿಗೆ ಹೋಗಿದ ತಕ್ಷಣ ರೈತನಿಗೆ ಅಡ್ಮಿಟ್ ಮಾಡ್ಕೋತಾರೆ. ಬಟ್ ಏನಪ್ಪ ಆಗುತ್ತೆ ಅಂದರೆ ರೈತ ಸತ್ತೋಗ್ಬಿಡ್ತಾನೆ. ಫುಲ್ ಶಾಕು. ರೈತನ ಮನೆಯಲ್ಲಿ ಪ್ರತಿಯೊಬ್ಬರು ಅಳ್ತಾ ಇರ್ತಾರೆ. ಹಾಗೆ ಹೇಗೂ ಇಲ್ಲಿವರೆಗೂ ಬಂದಿದ್ದಾರೆ ಹಾಸ್ಪಿಟ್ಲಲ್ಲಿ. ಈಗ ಏನು ಮಾಡ್ತಾರೆ ಅಂದರೆ ರೈತನ ಫ್ಯಾಮಿಲಿಯವ್ರು ಹೇಳ್ತಾರೆ, ಪೋಸ್ಟ್ ಮಾರ್ಟಮ್ ಮಾಡಿ, ಮರಣೋತ್ತರ ಪರೀಕ್ಷೆ ಮಾಡಿ ಅಂತ ಹೇಳ್ತಾರೆ. ಈ ಒಂದು ಮರಣೋತ್ತರ ಪರೀಕ್ಷೆ ಮಾಡಿಸಿದ ಮೇಲೆ ರೈತನ ಫ್ಯಾಮಿಲಿಗೆ ಒಂದು ಶಾಕ್ ಆಗಿರುತ್ತೆ, ಬಿಗ್ ಶಾಕ್. ಆ ಶಾಕ್ ಏನಪ್ಪ ಅಂದರೆ ರೈತ ಸತ್ತಿರೋದು ಯಾವುದೇ ಒಂದು ರೀತಿಯ ವಿಷದಿಂದ ಅಲ್ಲ, ಹಾರ್ಟ್ ಅಟ್ಯಾಕ್ ಇಂದ ಅಂತ ಈ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಂದರೆ ಮರಣೋತ್ತರ ಪರೀಕ್ಷೆ ಏನಿದೆ ಅದು ಹೇಳುತ್ತೆ. ಈ ಒಂದು ಕಥೆಯಿಂದ ನಿಮಗೆ ಏನು ಅರ್ಥ ಆಯಿತು ಅಂತ ಹೇಳಿ ನೀವು ನಮ್ಮ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.